Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ಈ ವ್ಲಾಗ್ ಬಂದು ಸ್ಯಾಟರ್ಡೆ ಸಂಡೇದಾಗಿರುತ್ತೆ. ಬೆಳಗಾಂ ರೀಚ್ ಆದ್ವಿ, ಒನ್ ಡೇ ಆಯಿತು. ಬಾಡಿಗೆ ಮನೇಲೂ ಕೂಡ ನಾವು ಸ್ಟೇ ಆದ್ವಿ. ಅದನ್ನು ಕೂಡ ನಾನು ಹಿಂದಿನ ವಿಡಿಯೋನಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆ ಸ್ಯಾಟರ್ಡೇ ಹೀಗೆ ಸ್ವಲ್ಪ ನಮ್ಮ ಮನೆಯವ್ರ ಕ್ಯಾಂಪಿಗೆ ಹೋಗ್ಬಿಟ್ಟು ಅಡ್ಡಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ, ಅಕ್ಕ ಮತ್ತು ಅಮ್ಮ ಎಲ್ಲ ಇದ್ದರು ಅಲ್ವಾ, ಅವ್ರ ಜೊತೆಗೆಲ್ಲ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಜಸ್ಟ್ ಹಾಗೆ ಮಧ್ಯಾಹ್ನದ ಮೇಲೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ನಾವು ಹಂಗೆ ವಾಕ್ ಮಾಡಿಕೊಂಡು ಕ್ಯಾಂಪಸ್ನ ನೋಡ್ಕೊಂಡು ಬರೋಣ ಹೇಗಿದೆ ಅಂತ ಹೇಳ್ಬಿಟ್ಟು, ಹಾಗೆಯೇ ನಮ್ಮ ಮನೆಯವ್ರು ಕೆಲಸ ಮಾಡ್ತಿರೋ ಕ್ಯಾಂಟೀನ್ ಅದನ್ನು ಕೂಡ ನೋಡೋಣ, ಮತ್ತು ಏನಾದರೂ ಪರ್ಚೇಸ್ ಮಾಡೋದಿದ್ರೆ ಅದನ್ನು ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಕೂಡ ಹೊರಟ್ವಿ ಮಧ್ಯಾಹ್ನದ ಮೇಲೆ. ಇದನ್ನು ನೀವು ನೋಡ್ತಾ ಇದ್ದೀರಲ್ಲ, ಈ ನಾಯಿ ನಮ್ಮ ಮನೆ ಹತ್ರನೇ ಓಡಾಡ್ತಿದೆ. ಪಾಪ ಮುಂಚೆ ಎಲ್ಲ ಗೌ ಅಂತ ಹೇಳ್ತಿತ್ತು, ಇವಾಗ ತಿಂಡಿ ಎಲ್ಲ ಬಿಸ್ಕೆಟ್ ಎಲ್ಲ ಕೊಡ್ತೀನಲ್ಲ ಡೈಲಿನ. ನಾನು ನಮ್ಮ ಜೂಲಿನ ತುಂಬಾ ಮಿಸ್ ಮಾಡ್ಕೊಳ್ತೀನಿ ನಮ್ಮ ಮನೆಯಲ್ಲಿ ಇರೋ ಅಂಥದ್ದು. ಅವನನ್ನು ಇಲ್ಲಿಗೆ ಕರ್ಕೊಂಬರೋದಕ್ಕೆ ಆಗಲ್ಲ. ಸೊ ಹಾಗಾಗಿ ಇವನನ್ನೇ ಜೂಲಿ ಅಂತ ಹೇಳಿ ಕರಿತೀನಿ. ಏನಾದರೂ ಇತ್ತು ಅಂತ ಹೇಳಿದ್ರೆ ಈ ಕಡೆ ಬಂದಾಗ ಅವನಿಗೆ ತಿಂಡಿ ಏನಾದರೂ ಹಾಕಿರ್ತೀನಿ, ಬಂದು ತಿನ್ಕೊಂಡು ಹೋಗ್ತಾನೆ. ಎಲ್ಲೋ ಒಂದೊಂದು ಸಲ ಅಷ್ಟೇ ಮನೆ ಹತ್ರ ಇರ್ತಾನೆ. ಓನರ್ ಮನೆದು ಒಂದು ನಾಯಿ ಇದೆ, ಅದಂತೂ ಯಾವ ನಾಯಿನೂ ಕೂಡ ಬಿಟ್ಕೊಳ್ಳೋದಿಲ್ಲ. ನಾವು ಕೂಡ ಹೊರಟ್ವಿ, ಅಲ್ಲಿಂದ ವಾಕ್ ಮಾಡ್ಕೊಂಡು ಬಂದ್ವಿ. ಇದೇ ನಮ್ಮ ಮನೆಯವ್ರ ಕ್ಯಾಂಟೀನ್ ಬಂದು, ಇಲ್ಲೇ ಅವರು ಅವರು ಕೂಡ ವರ್ಕ್ ಮಾಡೋದು. ಇಲ್ಲಿ ಕ್ಯಾಂಟೀನ್ ಅಂಡ್ ಮೆಸ್ಸು ಎಲ್ಲದೂ ಇದೇ ಬಿಲ್ಡಿಂಗಲ್ಲಿದೆ. ಮೇಲ್ಗಡೆ ಮೆಸ್ ಇದೆ, ಇಲ್ಲಿ ಕೆಳಗಡೆ ಕ್ಯಾಂಟೀನ್ ಇದೆ. ಅಂದರೆ ಇಲ್ಲಿ ಕೆಲಸ ಮಾಡ್ತಾರಲ್ವ, ಅಲ್ಲಿ ಎಲ್ಲರೂ ಕೂಡ ಏನಾದರೂ ಬೇಕು ಅಂತ ಹೇಳಿದ್ರೆ, ಕಾಸ್ಮೆಟಿಕ್ಸ್ ಏನಾದರೂ ಇತ್ತು ಅಂತ ಹೇಳಿದ್ರೆ ಅದನ್ನು ಇಲ್ಲಿಂದನೇ ತೊಗೊಂಡೋಗ್ಬೋದು. ಇಲ್ಲಿ ಪೌಡರ್ಸ್ಗಳು ಸಿಗುತ್ತೆ, ಸಾಂಬಾರು ಪೌಡರ್ಸ್ಗಳು ಮತ್ತು ಬೂಸ್ಟು, ಹಾಗೆ ಬ್ರಷ್ಷು, ಪ್ರತಿಯೊಂದೂ ನಮ್ಮ ಮನೆಗೆ ಏನೇನೆಲ್ಲ ಯೂಸ್ ಮಾಡ್ತೀವಿ ಐಟಮ್ಸು, ಹಾಗೆ ಸೋಪು, ಸರ್ಫು ಅದು ಎಲ್ಲದೂ ಕೂಡ ಇಲ್ಲೇ ಐಟಮ್ಸ್ ಸಿಗುತ್ತೆ. ಮತ್ತು ಜೇನುತುಪ್ಪ ಅದು ಎಲ್ಲದನ್ನು. ಹಾಗೆ ಇನ್ನೊಂದೇನಂತ ಹೇಳಿದ್ರೆ ಇದು ಮಿಕ್ಸಿ, ಫ್ಯಾನ್ಗಳು ಅದು ಕೂಡ ಹಿಂದಿನ ದಿನ ಅದು ಆರ್ಡರ್ ಇಲ್ಲಿಗೆ ಬಂದಿದ್ದು, ಅದನ್ನು ಓಪನ್ ಮಾಡಿರಲಿಲ್ಲ. ಏಕೆಂದರೆ ಅವರು ಏನು ಎಮ್ ಆರ್ ಪಿ ರೇಟ್ ಎಷ್ಟಿದೆ ಅಂತ ನೋಡ್ಕೊಂಡ್ಬಿಟ್ಟು ಇಲ್ಲಿ ಕೂಡ ಅವರು ಕಾಸ್ಟ್ ಹಾಕಬೇಕಲ್ವ, ಹಾಗಾಗಿ ಅದನ್ನು ಓಪನ್ ಮಾಡಿರಲ್ಲ. ಒಂದು ಟೂ ಡೇಸ್ ಆದಮೇಲೆ ಅದೆಲ್ಲ ಸಾರ್ಟ್ ಔಟ್ ಮಾಡಿಕೊಂಡು ಓಪನ್ ಮಾಡ್ಕೊಳ್ತಾರೆ. ನಾನು ಆಲ್ರೆಡಿ ಮಿಕ್ಸಿ ಎಲ್ಲ ತರಿಸಿದ್ದೆ ಅಲ್ವಾ, ಸೊ ಹಾಗಾಗಿ ನನಗೇನು ಅವಶ್ಯಕತೆ ಇರಲಿಲ್ಲ. ಮನೆಗೆ ಎಲ್ಲ ಸರ್ಫು ಮತ್ತು ಸೋಪು ಎಲ್ಲ ಇವರಿಗೆಲ್ಲ ಸ್ವಲ್ಪ ಕಮ್ಮಿ ರೇಟಿಗೆ ಸಿಗುತ್ತೆ. ನಮಗೆ ಹೊರಗಡೆ ಎಲ್ಲ ಸೋಪು ಫಾರ್ ಎಕ್ಸಾಂಪಲ್ ಈಗ ಸರ್ಫೆಕ್ಸ್ ಎಲ್ಲ twenty eight rupees, thirty two rupees ಹೊರಗಡೆ ಸಿಕ್ಕಿದ್ರೆ ಇವರಿಗೆಲ್ಲ ಟ್ವೆಂಟಿ ಏಯ್ಟ್ ರುಪೀಸ್ಗೆ, ಟ್ವೆಂಟಿ ಫೈವ್ ರುಪೀಸ್ಗೆ ಆ ಥರ ಎಲ್ಲ ಸಿಗುತ್ತೆ. ಅಂದರೆ ಸ್ವಲ್ಪ ಮಟ್ಟಿಗೆ ಒಂದು ಫೈವ್ ರುಪೀಸ್ ಡಿಫ್ರೆನ್ಸ್ ಬರೋ ಆ ಥರ ಅದನ್ನೆಲ್ಲ ತೊಗೊಂಡ್ವಿ. ಅಲ್ಲಿಂದ ಕ್ಯಾಂಟೀನಲ್ಲಿ ಏನೆಲ್ಲ ಎಲ್ಲ ತೊಗೊಂಡಾದಮೇಲೆ ಹಾಗೇನೆ ವಾಕ್ ಮಾಡಿಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಹೀಗೆ ಮೇಲ್ಗಡೆ ಹೋದರೆ ಅವರು ಏನೋ ಆಟ ಆಡೋದಕ್ಕೆ ಅಂತ ಹೇಳಿಬಿಟ್ಟು ಜಾಗನ ಮಾಡ್ಕೊಂಡಿದ್ದಾರೆ. ಅಂದರೆ ಬ್ಯಾಡ್ಮಿಂಟನ್ ಏನಾದರೂ ಇದೆ, ಕ್ರಿಕೆಟ್ ಏನಾದರೂ ಇದ್ದರೆ ಅಲ್ಲಿ ಮಾಡ್ಕೊಳ್ತಾರೆ. ಈಗ ಅಲ್ಲಿ ರೋಡನ್ನ ಮಾಡ್ಕೊಳ್ತಿರೋದು, ಅದೇನು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನಾವು ಇದೇ ರೋಡಲ್ಲಿ ಡೌನಲ್ಲಿ ಬಂದಿದ್ದು. ಇಲ್ಲಿ ಒಂದು ಕಟ್ ರೂಟ್ ಮಾಡ್ಕೊಂಡಿದ್ದಾರೆ ಇವರಿಗೆ. ಅಂದರೆ ಹತ್ತಿರದಲ್ಲಿ ಅಂದರೆ ಸುತ್ತಾಡ್ಕೊಂಡು ಬರೋದ್ರೊಳಗಡೆ ಒಂದು ಒನ್ ಕಿಲೋಮೀಟರ್ ಆಗಿಬಿಡುತ್ತೆ. ಹಾಗಾಗಿ ಈ ಥರ ಕಟ್ ರೂಟಲ್ಲಿ ಹೋಯ್ತು ಅಂದರೆ ಸ್ವಲ್ಪ ಹಾಫ್ ಕಿಲೋಮೀಟರ್ಸ್ ಆಗುತ್ತೆ. ಆ ಥರ ಇವ್ರು ಮಾಡ್ಕೊಂಡಿರೋವಂಥದ್ದು. ಅಂದರೆ ಇವ್ರ ಕೆಲಸನೇ ಅದು, ಕಾಡು ಮಧ್ಯದಲ್ಲಿ ಓಡಾಡೋದು, ರೋಡ್ ಇಲ್ಲದೇ ಇರೋ ಜಾಗದಲ್ಲೆಲ್ಲ ಇವರೇ ದಾರಿನ ಮಾಡಿಕೊಂಡು ಓಡಾಡೋದು. ಕಲ್ಲು ಮುಳ್ಳು ಏನಿತ್ತು ಅಂತಂದರೂ ಅದನ್ನೆಲ್ಲದನ್ನು ಕೂಡ ಅಂದರೆ ಕ್ಲಿಯರ್ ಮಾಡಿಕೊಂಡು ಹೋಗಬೇಕು. ಆಮೇಲೆ ಟ್ರೈನಿಂಗ್ ಇಲ್ಲಿ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ ಮುಗ್ದೋಯ್ತು ಕತೆ. ಟ್ರೈನಿಂಗ್ ಟ್ರೈನಿಂಗರ್ಸ್ ಬಂದಿರ್ತಾರಲ್ಲ ಅವ್ರದ್ದು ಬರೀ ಕಾಡಲ್ಲೇ ಇರುವಂಥದ್ದು. ಅವರಿಗೆ ಒಂದಿಷ್ಟು ಅಂತ ಹೇಳಿಬಿಟ್ಟು ದಿನಸಿನ ಕೊಡ್ತಾರೆ, ಅದರಲ್ಲೇ ಮೇಂಟೈನ್ ಮಾಡ್ಕೊಳ್ಬೇಕು. ತುಂಬಾ ಡಿಫಿಕಲ್ಟ್ ಇರುತ್ತೆ. ಇಲ್ಲಿ ಮನೆ ಹತ್ರನೂ ಕೂಡ ಫೈರಿಂಗ್ ಸೌಂಡ್ಸ್ ಎಲ್ಲ ಕೇಳ್ತಿರುತ್ತೆ ನಮಗೆ ಮಧ್ಯಾಹ್ನ ಟೈಮಲ್ಲಿ. ಮತ್ತು ರಾತ್ರಿ ಎಲ್ಲ ಕಾಡಲ್ಲೇ ಇರುವಂಥದ್ದು, ಈ ಆ ಥರ ಎಲ್ಲ ಸ್ಟೇ ಮಾಡೋದು ವಾರಾನ್ಗಟ್ಟಲೆ ಏನೋ ಎಲ್ಲೂ ಹೊರ್ಗಡೆ ಬರೋ ಹಾಗಿಲ್ಲ, ನಾಡಿಗೆ ಬರೋ ಹಾಗಿಲ್ಲ, ಅವರು ಕಾಡಲ್ಲೇ ವಾಸ ಮಾಡಬೇಕು. ಆ ಥರ ಎಲ್ಲ ಡಿಫಿಕಲ್ಟಾಗಿ ಟ್ರೈನಿಂಗನ್ನು ಕೊಡ್ತಾರೆ. ತುಂಬಾ ಏನು ಕೇಳೋದಕ್ಕೆ ಆಗಲ್ಲ, ಆ ಥರ ಎಲ್ಲ ಇರುತ್ತೆ. ಮತ್ತು ಇಲ್ಲಿ ಬಂದು ಉಳ್ಕೊಳ್ಳೋದಕ್ಕೆಲ್ಲ ಕೆಲವೊಂದು ಕ್ವಾರ್ಟರ್ಸ್ಗಳಿರುತ್ತೆ, ಮತ್ತು ಕೆಲವೊಂದು ಬಿಲ್ಡಿಂಗ್ಸ್ಗಳನ್ನ ಮಾಡಿರ್ತಾರೆ. ಅದೇ ಬಿಲ್ಡಿಂಗಲ್ಲಿ ಟ್ರೈನಿಂಗರ್ಸ್ ಬಂದಿರ್ತಾರಲ್ಲ ಅವರೆಲ್ಲ ಉಳ್ಕೊಳ್ಳೋದಕ್ಕೆ ಅಂತ ಹೇಳಿ ಮಾಡ್ಕೊಂಡಿರ್ತಾರೆ. ಮತ್ತು ಇಲ್ಲಿ ಬಿಸಿ ನೀರಿಲ್ಲ, ಬಿಸಿನೀರಲ್ಲಿ ಅವರಿಗೆ ಕೊಡೋದೇ ಇಲ್ಲ, ಬರೀ ತಣ್ಣೀರಲ್ಲೇ ಸ್ನಾನ. ಅಂದರೆ ಡೈಲಿ ಮಾಡೋ ಹಾಗೆ ಇಲ್ಲ, ಯಾವಾಗಲೋ ಒಂದು ಸಲ ಟೈಮ್ ಇದ್ದಾಗ ಮಾಡ್ಕೊಳ್ಬೇಕು. ಮತ್ತು ನೈಟೆಲ್ಲ ನಿದ್ದೆ ಕೊಡಲ್ಲ ಅವರಿಗೆ, ನಿದ್ದೆ ಮಾಡೋದಕ್ಕೆ ಬಿಡಲ್ಲ. ಆ ಥರ ನಿದ್ದೆ ಕೆಡಿಸ್ಬಿಟ್ಟು ಏನೋ ಡಿಫಿಕಲ್ಟ್ ಆಗಿರೋ ಅಂಥದ್ದು ಟಾಸ್ಕ್ ಎಲ್ಲ ಕೊಟ್ಬಿಟ್ಟು ಅವರಿಗೆ ರೆಡಿ ಮಾಡ್ತಾರೆ. ತುಂಬಾ ಡಿಫಿಕಲ್ಟ್ ಇದೆ. ಈ ಥರ ಎಲ್ಲ ಕಂಪ್ಲೀಟ್ ಮಾಡ್ಕೊಳ್ಬೇಕು. ಇಲ್ಲಿ ಟ್ರೈನಿಂಗರ್ಸ್ ಬಂದು ಬರ್ತಾರಲ್ವ, ಅಲ್ಲಿ ಸ್ಟೇ ಮಾಡೋದಕ್ಕೆ ಅಂತ ಹೇಳಿ ಇದು ಬಿಲ್ಡಿಂಗನ್ನು ಕಟ್ಕೊಂಡಿರೋದು. ಇಲ್ಲಿ ಅಲ್ಲಿ ಒಂದು ಇಲ್ಲೊಂದು ಬಿಲ್ಡಿಂಗ್ ಆ ಥರ ಇರುವಂಥದ್ದು. ಇಲ್ಲಿ ಸ್ನಾನ ಮಾಡೋದಕ್ಕೆ ಎಲ್ಲ ಫೆಸಿಲಿಟಿ ಆ ಥರ ಕೊಟ್ಟಿರ್ತಾರೆ, ಬಟ್ ಎಲ್ಲ ಹೋಲ್ಸೇಲಾಗಿ ಕೊಟ್ಟಿರುವಂಥದ್ದು. ಅಂದರೆ ಒಂದು ಒಂದು ಕಡೆ ಟಾಯ್ಲೆಟ್ಸ್ ಮಾಡಿರೋದು, ಇನ್ನೊಂದು ಕಡೆ ಸ್ನಾನದ ಮಾಡಿರೋದು, ಇನ್ನು ಒಂದು ಕಡೆ ತೊಟ್ಟಿಗೆಲ್ಲ ಕಟ್ಸಿರ್ತಾರೆ, ಅದಕ್ಕೆ ನೀರು ಬಿಟ್ಕೊಳ್ಳೋದು, ಒಂದೊಂದು ಸಲ ನೀರಿರಲ್ಲ, ಆ ಥರ ಟಾಸ್ಕ್ಗಳೆಲ್ಲ ಇರುತ್ತೆ. ಸೊ ಅದನ್ನ ಎಲ್ಲದನ್ನು ಫೇಸ್ ಮಾಡಲೇಬೇಕಾಗತ್ತೆ ಟ್ರೈನಿಂಗರ್ಸು. ಅದಾದಮೇಲೆ ಅವ್ರಿಗೆ ಎಕ್ಸಾಮ್ ಆದಮೇಲೆ ಸೆಲೆಕ್ಟ್ ಆಗುವಂಥದ್ದು ಇರುತ್ತೆ. ಇದು ಬಂದು ಹೇಳಿದ್ನಲ್ಲ, ಟ್ರೈನಿಂಗರ್ಸ್ ಬಂದು ಸ್ಟೇ ಆಗೋವಂಥದ್ದು ಬಿಲ್ಡಿಂಗ್ ಇದು. ಈಗ ಟ್ರೈನಿಂಗ್ ಯಾವುದು ಸ್ಟಾರ್ಟ್ ಆಗಿರಲಿಲ್ಲ, ಹಾಗಾಗಿ ಯಾರೂ ಇರಲಿಲ್ಲ. ಒಬ್ಬರೇ ಒಬ್ಬರು ಮಾತ್ರ ಇಲ್ಲಿ ನೋಡ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಡೇ ಟೈಮ್ ಮತ್ತು ನೈಟ್ ಟೈಮ್ ಇರ್ತಾರಂತೆ.
ಅವರು ಅಲ್ಲಿ ಕಾಣಲಿಲ್ಲ ನಮಗೆ. ಹಾಗೆ ಸುತ್ತಾಡಿಕೊಂಡು ಮೇಲ್ಗಡೆ ಎಲ್ಲ ಹೋಗಿದ್ದಿದ್ರೆ ಇನ್ನೂ ಲೇಟ್ ಆಗ್ತಿತ್ತು, ನಾವು ನಡೆಯೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮೇಲೆಲ್ಲ ಹೋಗಲಿಲ್ಲ. ಜಸ್ಟ್ ಹಿಂಗೇನೆ ರೌಂಡ್ ಹಾಕ್ಕೊಂಡು ಬಂದ್ವಿ. ಸುತ್ತಲೂ ಕಾಡು. ಇವರು ಬಂದು ಮಾತ್ರ ಈ ಫೋರ್ಸ್ ಅವ್ರು ಬಂದು ಇಲ್ಲಿ ಇಷ್ಟು ಎಕ್ರೇಸ್ ಅಂತ ಹೇಳಿಬಿಟ್ಟು ಅಕ್ವೈರ್ ಮಾಡಿಕೊಂಡು ಅದರಲ್ಲಿ ನಡೆಸ್ತಾ ಇರುವಂಥದ್ದು. ತುಂಬಾ ಚೆನ್ನಾಗಿದೆ. ಇನ್ನು ಟ್ರೈನಿಂಗರ್ಸ್ ಬಂದರು ಅಂತೂ ತುಂಬ ಹುಡುಗರು ಬರ್ತಾರೆ ಅಂತ ಹೇಳ್ತಾರೆ ನಮ್ಮ ಮನೆಯವರು, ನನಗೂ ಗೊತ್ತಿಲ್ಲ. ಟ್ರೈನಿಂಗ್ ಸ್ಟಾರ್ಟ್ ಆದರೂ ಅಂತೂ ಇಲ್ಲಿ ಗಲಾಟೆ, ಇಲ್ಲಿ ವಾಕೆಲ್ಲ ಬರೋದು, five kilometres, ten kilometres walk, running, exercises. ಇವರಿಗೆ ಮಾರ್ನಿಂಗು ಒಂದು ಫೋರ್ ಓ ಕ್ಲಾಕಿಗೆ ಎಲ್ಲನೂ ಎದ್ದೇಳಿಸ್ಬಿಡ್ತಾರೆ. ತ್ರೀ ಓ ಕ್ಲಾಕಿಗೆ ಸ್ನಾನ ಮಾಡೋರಂತೂ ಆ ತ್ರೀ ಓ ಕ್ಲಾಕಿಗೆ ತಣ್ಣೀರಲ್ಲಿ ಸ್ನಾನ ಮಾಡಬೇಕು. ನಾನು ಆಲ್ರೆಡಿ ವೆದರ್ನು ಕೂಡ ನಿಮಗೆ ತೋರಿಸಿದ್ದೀನಿ, ಶೇರ್ ಮಾಡಿದ್ದೀನಿ ಕೂಡ ಯಾವ ಥರ ಇರುತ್ತೆ ಅಂತ ಹೇಳಿಬಿಟ್ಟು. ಇಲ್ಲೆಲ್ಲ ಫುಲ್ಲು ಹಿಮ ಬೀಳುತ್ತೆ ಮಾರ್ನಿಂಗು, ಥಂಡಿ ಅಂದರೆ ಸಖತ್ತು ಥಂಡಿ, ಕೋಲ್ಡ್ ಇರುತ್ತೆ. ಆಗ ಅದರಲ್ಲೆಲ್ಲ ತಣ್ಣೀರಲ್ಲಿ ಸ್ನಾನ ಮಾಡಿಕೊಂಡು ತುಂಬಾ ಡಿಫಿಕಲ್ಟ್ ಅಂತ ಅನಿಸುತ್ತೆ. ಸೊ ಹಾಗೆಯೇ ನೋಡಿಕೊಂಡು ಕೆಳಗಡೆ ಕಟ್ದಾರಿನಲ್ಲೇ ನಾವು ಬಂದ್ವಿ, ಕಟ್ ರೂಟಲ್ಲಿ. ಇಲ್ಲಿ ಒಂದು ನಮ್ಮನೆ ಹತ್ರ ಹೋಗೋ ಹತ್ರ ಒಂದು ಕ ಇದು ಬ್ರಿಡ್ಜ್ ಸಿಗುತ್ತೆ. ಆ ಬ್ರಿಡ್ಜ್ ಹತ್ರ ಇಲ್ಲಿ ನದಿ ಹರಿಯೋದು, ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಹಿಂಗೆ ಸ್ಟ್ರೈಟ್ ಹೋದರೆ ನಾವು ನಮ್ಮನೆಗೆ ಹೋಗುವಂಥ ದಾರಿ. ಅಲ್ಲಿಂದ ಮುಗಿಸ್ಕೊಂಡು ಅದು ಕ್ಯಾಂಪನ್ನು ಮತ್ತು ಕ್ಯಾಂಟೀನ್ ಎಲ್ಲ ನೋಡಿಕೊಂಡು ಅವ್ರ ಕಟ್ ರೂಟ್ ಎಲ್ಲ ನೋಡಿಕೊಂಡು ನಾವು ಬಂದ್ವಿ. ಅಂದರೆ ಇದೇ ಇದೇ ರೋಡಲ್ಲಿ ಓಡಾಡಬೇಕು, ಇದೇ ರೋಡಲ್ಲಿ ವೆಹಿಕಲ್ಸ್ ಬರಬೇಕು, ಆ ಥರ ಇವ್ರದ್ದು ಏನೂ ಇಲ್ಲ. ಯಾವ ದಾರಿ ಸಿಗುತ್ತೋ ಅದರಲ್ಲೇ ಹೋಗ್ತಿರೋದು. ಆ ಥರ ಡಿಫಿಕಲ್ಟ್ ಟಾಸ್ಕ್ಗಳನ್ನ ಕೊಡೋದು. ಇಲ್ಲಿ ಹಸುಗಳು ಮತ್ತು ಎಮ್ಮೆಗಳೆಲ್ಲ ಎಷ್ಟು ಚೆನ್ನಾಗಿದ್ದಾವೆ ಅಂದರೆ, ನಮ್ಮ ಕಡೆ ಎಲ್ಲ ಸ್ವಲ್ಪ ಸೊರ್ಗೋಗಿರುತ್ತೆ, ಬಟ್ ಈ ಕಡೆ ಅಂತೂ ಒಂದು ಕೂಡ ಯಾವ ಪ್ರಾಣಿನೇ ಆಗಲಿ ಒಂದು ಕೂಡ ಸೊರ್ಗೋಗಿದೆ ಅನ್ನೋ ಥರ ಕಾಣೋದೇ ಇಲ್ಲ. ಏಕೆಂದರೆ ಕಾಡಲ್ಲಿ ಅಷ್ಟು ಹುಲ್ಲೆಲ್ಲ ಬೆಳೆದಿರುತ್ತೆ. ಇಲ್ಲಿ ಮೇವಿಗಂತೂ ಕ ಇದೇ ಇಲ್ಲ, ಏನು ಶಾರ್ಟೇಜ್ ಅಂತಲೇ ಇಲ್ಲ, ಅಷ್ಟು ಕ ಬೆಳೀತಾರೆ. ಮತ್ತು ಇಲ್ಲಿ ಗೆಣಸೆಲ್ಲ ಹಾಕ್ತಾರಲ್ವ, ಗೆಣಸಿಂದು ಸೊಪ್ಪು ಕೂಡ ಎಲ್ಲ ತಿಂತವೆ ಹಸುಗಳು ಮತ್ತು ಎಮ್ಮೆಗಳೆಲ್ಲ. ಮತ್ತು ಹೊರ್ಗಡೆ ಹೊರ್ಕೊಂಡು ಹೊಡ್ಕೊಂಡು ಹೋಗ್ಬಿಟ್ರು ಅಂತಂದರೆ ಅಲ್ಲಿ ಕಾಡಲ್ಲೆಲ್ಲ ತುಂಬಾ ಮೇವಿದೆಯಲ್ಲ, ಅಲ್ಲೆಲ್ಲ ಮೇಯ್ಕೊಳ್ಳುತ್ತವೆ. ಮತ್ತು ಇವರ ಕ್ಯಾಂಪಸಲ್ಲಿ ಇರುವಂಥ ಪ್ಲೇಸಲ್ಲಿ ಔಟರ್ಸಿಗೆ ಯಾರಿಗೂ ಇಲ್ಲಿ ಅಲೋ ಇಲ್ಲ. ಎಷ್ಟೇ ಮೇವಿದ್ರೂ ಬಂದು ಮೇಯ್ಸೋ ಕೂಡ ಮೇಯ್ಸೋದು ಹಾಗಿಲ್ಲ, ಮತ್ತು ಅಲ್ಲಿ ಇರೋದನ್ನು ಕೊಯ್ಕೊಂಡು ಬರೋದು ಹಾಗಿಲ್ಲ. ಅದಕ್ಕೆ ಅವರು ಇಷ್ಟು ಎಕರೆ ಅಂತ ಹೇಳಿಬಿಟ್ಟು ತಂತಿನ ಹಾಕ್ಕೊಂಡಿರ್ತಾರೆ. ನಾವು ಎಲ್ಲ ಕ್ಯಾಂಪನ್ನೆಲ್ಲ ಮುಗಿಸ್ಕೊಂಡು ನೋಡಿಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಅಲ್ಲೇ ಅವರು ನಮ್ಮ ಮನೆಯವರು ಕೂಡ ವರ್ಕ್ ಮಾಡೋದು. ನಮಗೆ ಏನೇನು ಬೇಕು ಅದನ್ನು ಮಾತ್ರ ತೊಗೊಂಡು ಬಂದ್ವಿ. ಸರ್ಫು, ಸೋಪು ಅದು ಎಲ್ಲದನ್ನು ಕೂಡ ತೊಗೊಂಡು ಬಂದ್ವಿ. ಅದಾದಮೇಲೆ ಸಂಜೆ ಆಯಿತು. ನಾವು ಅಲ್ಲಿಂದ ಬರೋದ್ರೊಳಗಡೆ ಸಂಜೆ ಆಗೋಯ್ತು. ಹಾಗೆ ಸ್ವಲ್ಪ ಅಡುಗೆನ ಮಾಡ್ಕೊಂಡ್ಬಿಟ್ಟು ಎಲ್ಲರೂ ಜೊತೆಲೇ ಕೂತ್ಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು. ಮತ್ತೆ ನಾಳೆ ಸಿಗೋದಿಲ್ಲ ಅಲ್ಲ, ಅಕ್ಕ ಅಮ್ಮ ಹೋಗ್ಬಿಡ್ತಾರೆ. ಮ ಬೆಳಗ್ಗೆ ಆರು ಗಂಟೆಗೇ ಹೋಗ್ಬೇಕಾಗಿತ್ತು. ಬಟ್ ಈ ವೆದರ್ ಈ ಥರ ಆಗಿರೋದ್ರಿಂದ, ತುಂಬಾ ಹಿಮ ಎಲ್ಲ ಬಿದ್ದಿದ್ದರಿಂದ ಟ್ರೈನ್ಗಳು ಎಲ್ಲ ಟ್ರೈನ್ಗಳು ಕೂಡ ಆವತ್ತಿನ ದಿನ ತ್ರೀ ಅವರ್ಸ್ ಲೇಟಾಗೋಗಿತ್ತು. ಹಾಗಾಗಿ ಸಿಕ್ಸ್ ಓ ಕ್ಲಾಕ್ ಬಸ್ಸಿಗೆ ಹೋಗೋ ಅಂಥವ್ರು ನೈನ್ ಓ ಕ್ಲಾಕ್ ಬಸ್ಸಿಗೆ ಹೋಗೋಂಗಾಯಿತು. ಬಟ್ ಹಂಗಾಗಿದ್ದು ನಮಗೆ ಒಳ್ಳೇದಾಯಿತು. ಇಲ್ಲಾಂದರೆ ಬೆಳಗ್ಗೆ ಈ ಕೋಲ್ಡಲ್ಲಿ ಎದ್ಬಿಟ್ಟು ರೆಡಿಯಾಗಿ ಹೋಗೋದು ತುಂಬಾ ಹಿಂಸೆ ಆಗಿತ್ತು. ನಾನು ಸುಮ್ಮನೆ ಒಬ್ಬಳೇ ಮನೆ ಹತ್ರ ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಚಿನ್ನಮ್ಮನ ಕರ್ಕೊಂಡ್ಬಿಟ್ಟು ಅವ್ರ ಜೊತೆನೇ ಕಳಿಸ್ಬಿಟ್ಟು ಬರೋಣ, ಮತ್ತು ಬೆಳಗಾಮು ಕೂಡ ನೋಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರೂ ಕಳಿಸ್ದಂಗೆ ಆಗುತ್ತೆ ಅಂತ ಹೇಳಿ ನಾನು ಕೂಡ ಜೊತೇಲಿ ಹೋಗಿ ಬಂದೆ ಬಂದ್ವಿ. ಈಗ ಎಲ್ಲ ಊಟನ ಮುಗಿಸ್ಕೊಳ್ತಿದ್ದೀವಿ ನೈಟು. ಇದು ಸ್ಯಾಟರ್ಡೇ ವ್ಲಾಗ್, ಸ್ಯಾಟರ್ಡೇ ಕ್ಯಾಂಪೇನ್ ಮತ್ತು ಕ್ಯಾಂಟೀನ್ ಎಲ್ಲನೂ ಅಡ್ಡಾಡ್ಕೊಂಡು ಬಂದು ಮತ್ತು ಸಂಜೆ ಊಟ ಎಲ್ಲ ಮಾಡ್ಕೊಂಡಿದ್ದಂಥದ್ದು. ಮತ್ತು ನೆಕ್ಸ್ಟ್ ಡೇನಲ್ಲಿ ನಾನು ಡೈರೆಕ್ಟು ಬೆಳಗಾಮಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ರಾತ್ರಿಯೇ ನಾವು ಚಪಾತಿ ಎಲ್ಲನೂ, ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಎಲ್ಲ ಮಾಡ್ಕೊಂಡಿದ್ವಿ. ಬೆಳಗ್ಗೆ ಮಾಡೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು. ಈಗ ಮಾರ್ನಿಂಗು ನೈನ್ ಓ ಕ್ಲಾಕಿಗೆ ಇಲ್ಲಿ ಬಸ್ ಸಿಗುತ್ತೆ ನಮ್ಮೂರಿಂದ, ಅಂದರೆ ತೊರಾಳಿಯಿಂದ ಬಸ್ ಸಿಗುತ್ತೆ. ಅಲ್ಲಿ ನೈನ್ ಓ ಕ್ಲಾಕ್ ಬಸ್ಸಿಗೆ ಹೋಗಿ ಅಲ್ಲಿ ಟೆನ್ ಓ ಕ್ಲಾಕಿಗೆ ನಾವು ರೀಚ್ ಆದ್ವಿ. ಅಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಬಂದರೆ ಬೆಳಗಾವಿ ರೈಲ್ವೆ ಸ್ಟೇಷನ್ ಸಿಗುತ್ತೆ. ಅಲ್ಲಿ ಬಂದ್ವಿ. ತುಂಬಾ ಚೆನ್ನಾಗಿತ್ತು ಬೆಳಗಾಂ ರೈಲ್ವೆ ಸ್ಟೇಷನ್ನು. ನಾನು ಕ ಇದು ಫಸ್ಟ್ ಟೈಮ್ ನೋಡಿದ್ದು. ಅಂದರೆ ಹೋಗಿದ್ವಿ, ಬಸ್ ಸ್ಟ್ಯಾಂಡಿಗೆ ಹೋಗಿದ್ವಿ, ಬಟ್ ಇಲ್ಲಿ ರೈಲ್ವೆ ಸ್ಟೇಷನಿಗೆ ಬಂದಿರಲಿಲ್ಲ. ಬಟ್ ಅಲ್ಲಿ ಗೋಡೆ ಮೇಲೆಲ್ಲ ಹಾಕಿದ್ದಂಥದ್ದು ತುಂಬಾ ಚೆನ್ನಾಗಿತ್ತು, ಫಿಗರ್ಸ್ಗಳೆಲ್ಲನೂ. ಅದನ್ನು ಹಾಗೇನೆ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ. ಇಲ್ಲಿ ಎಂಟ್ರಿನಲ್ಲಿ ಒಂದು ಸೆಲ್ಫಿ ಪಾಯಿಂಟ್ ಅಂತ ಹೇಳಿಬಿಟ್ಟು ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, I love Belagavi ಅಂತ ಹೇಳಿ. ಅದು ಸೆಲ್ಫಿ ಪಾಯಿಂಟ್, ಯಾರಾದರೂ ಫೋಟೋಸ್ ತಗೊಳ್ಳೋದಾದರೆ ಅಲ್ಲಿ ನಿಂತ್ಕೊಂಡು ತಗೊಳ್ಬೋದು, ಆ ಥರನೂ ಕೂಡ ಮಾಡಿದರು. ಮತ್ತು ಎಂಟ್ರೆನ್ಸಲ್ಲೆಲ್ಲ ಅದು ಗೋಡೆ ಮೇಲೆಲ್ಲ ಹಾಕಿರೋ ಅಂಥದ್ದು ಪ್ರತಿಯೊಂದು ಇನ್ಫಾರ್ಮೇಷನ್ಸ್ ತುಂಬಾ ಇಷ್ಟ ಆಯಿತು. ಅದನ್ನು ಹಾಗೆ ಕ್ಯಾಪ್ಚರ್ ಮಾಡಿದ್ದೀನಿ, ಒಂದ್ಸಲ ನೋಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಬೆಳಗಾವಿ ರೈಲ್ವೆ ಸ್ಟೇಷನ್ನ ತುಂಬಾ ಚೆನ್ನಾಗಿತ್ತು. ಹಾಗೆ ಇನ್ನೊಂದು ಫೆಸಿಲಿಟಿ ಕೂಡ ಇಲ್ಲಿದೆ. ಅಕಸ್ಮಾತ್ ಏನಾದರೂ ತುಂಬ ದೂರ ಹೋಗೋ ಅಂಥವ್ರು, ಟ್ರೈನ್ ಲೇಟ್ ಆಗುತ್ತೆ, ಲೇಟ್ ನೈಟ್ ಆ ಥರ ಏನಾದರೂ ಇತ್ತು ಅಂದರೆ ಇಲ್ಲಿ ಸ್ಟೇ ಆಗೋದಕ್ಕೂ ಕೂಡ ರೂಮ್ಸ್ಗಳು ಅವೈಲಬಲ್ ಇದೆ ಈ ಸ್ಟೇಷನ್ನಲ್ಲಿ. ಅಲ್ಲಿ ಮೇಲ್ಗಡೆ ಮಾಡಿದ್ದಾರೆ, ಆ ಕಡೆ ಎಲ್ಲ ಹೋಗಿಲ್ಲ, ಬಟ್ ಅಲ್ಲೆಲ್ಲ ಇದೆ. ನೀವು ವಿಡಿಯೋದಲ್ಲಿ ಅದನ್ನು ಅಬ್ಸರ್ವ್ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್, ಸ್ಯಾಟರ್ಡೇ ಮತ್ತು ಸಂಡೇ ವ್ಲಾಗ್. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ಥರ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ. ಇದೇ ಥರ ನನಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you, thanks for watching, take care, bye.